Hi hello friends, welcome to Rithik family YouTube channel. Video start ಮಾಡೋದಕ್ಕಿಂತ ಮೊದಲಿಗೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇವತ್ತು ನಾನು Mysore buns recipe ಹೇಗೆ ಮಾಡೋದು, ಯಾವ ರೀತಿ ಮಾಡೋದು ಅಂತಂದು ಹೇಳಿ ಹೇಳ್ಕೊಡ್ತೀನಿ. Mysore buns recipe ಮಾಡಲಿಕ್ಕೆ ಬೇಕಾದಂಥ ಐಟಮ್ಸ್: ಮೈದಾ ಹಿಟ್ಟು, ಸ್ವಲ್ಪ ಸಕ್ಕರೆ, ಮೊಸರು, ಬಾಳೆಹಣ್ಣು. ಇಷ್ಟು ಐಟಮ್ಸು ಮೈಸೂರು ಬನ್ಸ್ ಮಾಡಲಿಕ್ಕೆ ಬೇಕಾಗತ್ತೆ ರೀ. ನೀವು ಬೇಕಂದ್ರೆ ಸಕ್ಕರೆ ಬೇಡ, ನಮಗೆ ಸ್ವೀಟ್ ಬೇಡ ಅಂತಂದ್ರೆ ಸಕ್ಕರೆನ ಸ್ಕಿಪ್ ಮಾಡ್ಕೋಬೋದು ರೀ. ಒಂದು ಮಿಕ್ಸಿ ಜಾರಿಗೆ ಈ ರೀತಿ ಕಟ್ ಮಾಡಿರ್ತಕ್ಕಂಥ ಬಾಳೆಹಣ್ಣು ಮತ್ತು ಮೊಸರು, ಸಕ್ಕರೆನ ಮಿಕ್ಸಿಗೆ ಹಾಕೋಬೇಕ್ರಿ. ಮಿಕ್ಸಿಗೆ ಹಾಕ್ಕೊಂಡಿಂದಾಗ ಈ ಥರ ಬರುತ್ತೆ ನೋಡಿರಿ. ಇದನ್ನ ಮೈದಾ ಹಿಟ್ಟಿನಾಗ ಮಿಕ್ಸ್ ಮಾಡಿಕೊಂಡು ಅದಕ್ಕೆ ಸ್ವಲ್ಪ ಜೀರಿಗೆ, ಉಪ್ಪು ಮತ್ತು ಅಡುಗೆ ಸೋಡಾನ ಹಾಕ್ಕೊಂಡು ಸಾಫ್ಟಾಗಿ ಬರೋ ಮಟ್ಟ ನಾದ್ಕೊಂಡು 5 ನಿಮಿಷ ನೆನೆ ಇಡ್ಬೇಕ್ರಿ. ಮೈದಾ ಹಿಟ್ಟನ್ನ ಈ ಥರ ಉಂಡೆ ಮಾಡಿಕೊಂಡು ಸಣ್ಣದಾಗಿ ಲಟ್ಟಿಸಿ ಒಂದು ಬಾಣಲಿಗೆಯಲ್ಲಿ ಅಡುಗೆ ಎಣ್ಣೆನ ಬಿಸಿ ಮಾಡಿ ಅದ್ರಾಗ ಬಿಟ್ಟು ಈ ಥರ ಕರಿಬೇಕ್ರಿ. ನೋಡಿರಿ, ಮೈಸೂರು ಬನ್ಸ್ ಎಷ್ಟು ಚಂದ ಉಬ್ಬಾಕತ್ತೈತಿ. ಈ ಥರ ಕೆಂಪಗಾಗ ಮಟ್ಟ ಕರೆದ್ರೆ ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಮೈಸೂರು ಬನ್ಸ್, ಎಷ್ಟು ಚೆನ್ನಾಗಿ ಸಾಫ್ಟಾಗಿ ಉಬ್ಬೈತೆ ನೋಡಿರಿ, ಸಾಫ್ಟ್ ಆಗೈತಿ. ನಿಮಗೂ ಕೂಡ ಮೈಸೂರು ಬನ್ಸ್ ಇಷ್ಟ ಆಗಿದ್ರೆ ನೀವು ಕೂಡ ಮನೆಯಲ್ಲಿ ಈ ಥರ ಮಾಡ್ಕೋಬೋದ್ರಿ. ನಿಮಗೆ ಈ ವಿಡಿಯೋ ಇಷ್ಟ ಆಗಿದ್ರೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ.